ಇದು ನೋಡಿ ರಾಗಿ ಹಾಲುಬಾಯಿ ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ರಾಗಿ ಒಂದು ನೆನೆಸಿಟ್ಕೊಂಡ್ಬಿಟ್ರೆ ರಾತ್ರಿ ಒಂದು ಮುಕ್ಕಾಲು ಗಂಟೆ ಟೈಮಲ್ಲಿ ಫುಲ್ ಎಲ್ಲ ರೆಡಿ ಮಾಡ್ಕೊಂಬಿಡ್ಬೋದು. ಒಳ್ಳೆ ತಾಟ್ನಂಗು ತಿಂತೀವಿ ನೋಡಿ, ಆ ಥರ ನೈಸಾಗಿ ಇಳ್ದೋಗುತ್ತೆ ಗಂಟ್ಲಲ್ಲಿ, ಅಷ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೋಸ್ಕರ ನೋಡಿ ಆ ಲೋಟದಲ್ಲಿ ಒಂದು ಲೋಟ ರಾಗಿ ನೆನೆಸಿಟ್ಕೊಂಡಿದ್ದೀನಿ ನಾನು. ಅದೇ ಲೋಟದಲ್ಲಿ ಒಂದು ಲೋಟ ಕಾಯಿ ತುರಿನೂ ಬೇಕು ಫ್ರೆಶ್ ಆಗಿರೋದು. 2 ಲೋಟ ಬೆಲ್ಲ, 1 ಲೋಟ ನೀರು ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀನಿ, ಅದೂ ಕ್ಲೀನಾಗಿ ಹೋಗಿದೆ. ಇವಾಗ ನೋಡಿ ರಾಗಿ ನೆನೆಸಿದ ಮೇಲೆ ಒಂದು ಲೋಟ ನೆನೆಸಿದ್ರೆ 1.5 ಲೋಟ ರಾಗಿ ಆಗುತ್ತೆ. ಅದು ಮೆಜರ್ಮೆಂಟ್ ತೋರಿಸಿದ್ದು ಇವಾಗ. ಅದೇ ಕಾಯಿ ಒಳಗೆ ರಾಗಿನೂ ಹಾಕ್ಕೊಂಬಿಟ್ಟು ಈ ಥರ ಒಂದು ಮೆತ್ತಗೆ ರುಬ್ಕೋಬೇಕು ನೋಡಿ. ರುಬ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಮೆತ್ತಗೆ ಇದಕ್ಕೆ ಒಂದೆರಡು ಏಲಕ್ಕಿನೂ ಹಾಕಿಟ್ಬಿಟ್ಟಿದ್ದೀನಿ. ಈ ಥರ ಬಟ್ಟೆಯಲ್ಲಿ ಮಾತ್ರ ಹಾಕಬೇಡಿ, ಬಟ್ಟೆಯಲ್ಲಿ ಹಾಕಿದ್ರಂತೂ ಬರೋದೇ ಇಲ್ಲ, ತುಂಬ ಕಷ್ಟ. ನಾವು ಯಾಕೆ ಮಾಡಿದ್ವೋ ಅನಿಸುತ್ತೆ, ಅಷ್ಟು ಕಷ್ಟ ಆಗುತ್ತೆ. ಡೈರೆಕ್ಟಾಗಿ ಆ ನೆಟ್ಟೊಳಗೆ ಹಾಕ್ಬಿಟ್ಟು ತಗೊಳ್ಳಿ ಹಾಲು, ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಅಲ್ಲಲ್ಲೂ ಒಂದು ಕಪ್ಪು ಕಪ್ಪು ಕಾಣಿಸ್ತಾ ಇರುತ್ತೆ ಒಂದು ರಾಗಿದು, ಕಾಣಿಸಿದ್ರೆ ಏನು ಅದು ಒಳ್ಳೇದೇ ಅಲ್ವಾ? ಇಲ್ಲ ಬಟ್ಟೆಯಲ್ಲೇ ಮಾಡಿದರೆ ಫುಲ್ ವೈಟಾಗಿ ಬರುತ್ತೆ. ಇದು ಹೆಂಗೆ ಮಾಡಿದ್ರೂ ಚೆನ್ನಾಗಿರುತ್ತೆ ಬಿಡಿ. ಟೇಸ್ಟ್ ಅಂತೂ ಸೂಪರಾಗಿದೆ. ನಾನು ಎಷ್ಟು ಕಷ್ಟಪಟ್ಟಿದ್ದೀನೋ ಲಾಸ್ಟಿಗೆ ನೆಟ್ಟೊಳಗೆ ಹಾಕ್ಕೊಂಬಿಟ್ಟೆ ನೋಡಿ. ಅಷ್ಟು ಸಣ್ಣಕ್ಕೆ ಬಂದು ಯಾವಾಗ ಬರೋದು. ಮತ್ತು ನಾವು ಜೋರಾಗಿ ಹಿಂಗೆ ಇಸ್ಕೋಕೆ ಹೋದರೆ ಮೇಲಿಂದ ಬಂದುಬಿಡುತ್ತೆ, ಅಲ್ಲೆಲ್ಲ ಹರಡ್ಕೊಂಬಿಡುತ್ತೆ. ಅದಕ್ಕೆ ನಾನು ತೆಗೆದು ನೆಟ್ಟೊಳಗೆ ಡೈರೆಕ್ಟ್ ಹಾಕಿ ತೆಗ್ದಿದ್ದೀನಿ ನೋಡಿ. ಅದೂ ಏನು ಕ್ಲೀನಾಗೇ ಇರುತ್ತೆ, ಚೆನ್ನಾಗೂ ಇರುತ್ತೆ, ಹಾಲು ವೈಟಾಗೆ ಬರುತ್ತೆ. ಇಷ್ಟು ತೆಗ್ದಿದ್ದೀನಿ. ಈ ರಾಗಿಗೆ 4 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಟೋಟ್ಲು 1 ಲೋಟ ರಾಗಿಗೆ 6 ಲೋಟ ಬೇಕು. 4 ಲೋಟ ನೀರು, 1 ಲೋಟ ಹಾಲು, ಬೆಲ್ಲದೊಳಗೆ 2 ಲೋಟ ಬೆಲ್ಲಕ್ಕೆ 1 ಲೋಟ ನೀರು, ಟೋಟ್ಲ್ 6 ಲೋಟ ಆಯ್ತಲ್ವ ನೋಡಿ. ಅಷ್ಟೇ ಅಷ್ಟು ಬಂದಿದೆ ಒಂದು ಲೋಟಕ್ಕೆ. ಅದನ್ನ ತೆಗೆದು ಪಕ್ಕಕ್ಕೆ ಹಾಕ್ಬಿಟ್ಟು ಇವಾಗ ನೆಂದ್ಕೊಂಡಿರೋದು ಚೆನ್ನಾಗಿ ಬೆಲ್ಲ, ಏನಾದ್ರು ಮಣ್ಣು ಏನಾದ್ರು ಇರುತ್ತೇನೋ ನೋಡೋಣ, ಅದೇ ನೆಟ್ಟೊಳಗೆ ಹಾಕ್ತಾಯಿದ್ದೀನಿ. ಎಲ್ಲ ಹಾಕ್ಬಿಟ್ಟಿದ್ದೀವಿ, ಆಯಿತು ನೋಡಿ. 6 ಲೋಟ, 4 ಲೋಟ ನೀರು, 1 ಲೋಟ ಬೆಲ್ಲ, ಅಲ್ಲ 4 ಲೋಟ ನೀರು, 1 ಲೋಟ ಬೆಲ್ಲಕ್ಕೆ ನೀರು, 1 ಲೋಟ ಹಾಲು, ಇಷ್ಟು ಕರೆಕ್ಟಾಗಿ ಸರಿ ಹೋಗುತ್ತೆ. ಸ್ಟವ್ ಮೇಲೆ ಇಡೋಕೆ ಮುಂಚೆನೇ ತಟ್ಟೆಗೆ ತುಪ್ಪ ಸವರಿ ರೆಡಿಯಾಗಿ ಇಟ್ಕೊಂಬಿಡಿ. ನಾವು ಯಾವ ತಟ್ಟೆಗೆ ಹಾಕ್ತೀವೋ ಆ ತಟ್ಟೆನ ಇವಾಗ ಇದ್ರ ಮೇಲೆ ಇಟ್ಮೇಲೆ ಕಲಿಸ್ತಾನೇ ಇರಬೇಕು, ಇಲ್ಲಾಂದರೆ ಮುದ್ದೆ ಥರ ಗಂಟು ಗಂಟು ಆಗಿಬಿಡುತ್ತೆ. ಕಲಿಸ್ತಾನೇ ಇರಬೇಕು. ಹೀಗೆ ಸ್ಟವ್ ಮೇಲೆ ಇಟ್ಮೇಲೆ ಒಂದು 20 ನಿಮಿಷ ಬೇಕು. ಅದೆಲ್ಲ ರೆಡಿ ಮಾಡ್ಕೊಳ್ಳೋಕೆ ಒಂದು ಅರ್ಧ ಟೈಮು, ಇದಕ್ಕೊಂದು ಅರ್ಧ ಟೈಮ್ ಬೇಕು ನೋಡಿ. ಈ ಥರ ಕಲಿಸ್ತಾನೇ ಇರಿ, ಏನು ಕಷ್ಟ ಆಗಲ್ಲ. ಕಲಿಸ್ತಾ ಇದ್ದರೆ ಬೇಗ ಆಗಿಬಿಡುತ್ತೆ ನೋಡಿ. ನಾವು ಈ ಥರ ಹಾಕಿದಾಗ ನೀರಾಗಿ ಒಳಗೋಗ್ಬಿಟ್ರೆ ಅದು ಇನ್ನೂ ಆಗಿಲ್ಲ ಅಂತ. ಇಷ್ಟು ಗಟ್ಟಿ ಆದಾಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಇವಾಗ ಮಿಕ್ಸ್ ಮಾಡ್ತಾಯಿರಿ. ಮತ್ತೆ ಈ ಮೆಥಡ್ ತಿಳ್ಕೊಳ್ಳಿ. ಇಲ್ಲ 20 ನಿಮಿಷ ಸ್ಟವ್ ಮೇಲೆ ಇಟ್ಮೇಲೆ 20 ನಿಮಿಷ ಟೈಮ್ ಇಟ್ಕೊಳ್ಳಿ. ಇಲ್ಲಾಂದರೆ ಈ ಮೆಥಡ್ ಹೇಳ್ತೀನಿ, ಇದು ಈಸಿ ಇದೆ. ಈ ಥರ ಕಲಿಸ್ತಾ ಇರ್ಬೇಕು ನಾವು. ಆವಾಗ ಆವಾಗ ಸೋಟಲ್ಲಿ ಎತ್ತಿ ಹಿಂಗೆ ಬಿಡಿ, ಅದು ನೀರಾಗಿ ಒಳಗೆ ಕೂತ್ಕೊಂಡ್ಬಿಟ್ರೆ ಆಗಿಲ್ಲ ಅಂತ. ಇದು ನೋಡಿ, ಈ ಥರ ಮೇಲೆ ನೊರೆ ನೊರೆ ಥರ ಕೂತ್ಕೊಳ್ಳೋದು ನೋಡಿ, ಇದು ಕರೆಕ್ಟಾಗಿ ಆಗಿದೆ ಅಂತ ನೋಡಿ, ಅಲ್ಲಿ ಗೊತ್ತಾಗ್ತಾ ಇದೆ ಅಲ್ವಾ? ಇಲ್ಲ ನೀರೇ ಇದ್ದರೆ ನಾವು ಹಾಕಿದ ತಕ್ಷಣ ಒಳಗೋಗ್ಬಿಡುತ್ತೆ, ಈ ಥರ ಬರಲ್ಲ ಮೇಲಕ್ಕೆ. ಇದು ನೆನ್ಪಿಟ್ಕೊಳ್ಳಿ, ಇದು ಈಸಿ, ತುಂಬ ಈಸಿ. ಇವಾಗ ಆಗಿದೆ ಇದು. ಈ ತುಪ್ಪ ಸವರಿಟ್ಟಿದ್ದೀವಲ್ವ, ಆ ತಟ್ಟೆಗೆ ಹಾಕ್ಕೊಂಬಿಟ್ರೆ 1 ಅವರ್ ಬಿಟ್ಬಿಡಬೇಕು ಕಟ್ ಮಾಡೋಕ್ಕೆ. ಅದೆಲ್ಲ ಸೆಟ್ ಆಗೋಕ್ಕೆ 1 ಅವರ್ ಬೇಕು. ನೋಡಿ ಇವಾಗ ಆಗೋಯ್ತು. ಸ್ಟವ್ ಮೇಲೆ ತೆಗೆದು ಸ್ಟವ್ ಆರಿಸ್ಬಿಟ್ಟಿದ್ದೀನಿ. ಇವಾಗ ಇದು ನೋಡಿ, ತಟ್ಟೆಗೆ ಹಾಕ್ಬಿಟ್ಟೆ. ಎಲ್ಲನೂ ಇದಕ್ಕೆ ಇಡಿಸ್ತಾ ಇತ್ತು. ನಾನೇನೋ ಜಾಸ್ತಿ ಆಗೋಗುತ್ತೇನೋ ಅಂತ ಸೈಡ್ ತಟ್ಟೆಗೆ ಹಾಕಿದೆ. ಅಲ್ಲಿಟ್ಟು ಇದನ್ನ ಸೆಟ್ ಮಾಡೋಷ್ಟೊತ್ತಿಗೆ ಅದು ಸ್ವಲ್ಪ ಗಟ್ಟಿ ಗಟ್ಟಿ ಆಯಿತು. ಆಮೇಲೆ ಹಂಗೇನೆ ಒಂದು ತಟ್ಟೆಗೆ ಹಾಕಿಟ್ಟಿದ್ದೀನಿ. ಅದು ಇಷ್ಟು ನೈಸಾಗಿ ಬರಲಿಲ್ಲ, ಮೇಲ್ಮೇಲೆ ಸ್ವಲ್ಪ ರಫ್ ರಫ್ ಆಗೇ ಬಂತು. ಏಕೆಂದರೆ ಆರ್ಕೊಂಬಿಡ್ತು ಸ್ವಲ್ಪ ಬೇಗ ಬಾಣಲಿ ಒಳಗೆ. ಬಾಣಲಿಲಿರೋದು ಎಲ್ಲ ಗೀಚು ಹಾಕಿದ್ದೀನಲ್ವ, ಅದು ಸ್ವಲ್ಪ ನೋಡಿ ಈ ಥರ ಬಂತು ಮೇಲೆ. ಆದರೆ ರುಚಿ ಮಾತ್ರ ಆ ತಟ್ಟೆಯಲ್ಲಿರೋದೆಲ್ಲ ನಾನೇ ತಿಂದ್ಬಿಟ್ಟಿದ್ದೀನಿ ಬಿಸಿ ಬಿಸಿನೇ. ಅಷ್ಟು ಚೆನ್ನಾಗಿತ್ತು ಗೊತ್ತಾ. ನಾನು ಸ್ವೀಟೇ ತಿನ್ನಲ್ಲ, ನನಗೆ ಅಷ್ಟು ಇಷ್ಟ ಆಯಿತು. ಇನ್ನೊಂದು ಹೇಳ, ಫಸ್ಟ್ ಟೈಮ್ ನಾನು ಇದು ಸ್ವೀಟು ಇದನ್ನ ಮಾಡಿರೋದು. ಮಾಮೂಲಿ ನಮ್ಮ ಮನೇಲಿ ಸ್ವೀಟು ಯಾರೂ ತಿನ್ನೋದು ಕಮ್ಮಿ. ಇವಾಗ ವೀಡಿಯೋಗೋಸ್ಕರನೇ ಮಾಡಿದೆ ನಾನು. ಫಸ್ಟ್ ಟೈಮ್ ಮಾಡಿದೆ, ಫಸ್ಟ್ ಟೈಮೇ ಸೂಪರ್ ಹಿಟ್ಟು, ಅಷ್ಟು ಚೆನ್ನಾಗಿ ಬಂದಿದೆ. ಎಲ್ಲರೂ ಮಾಡ್ಬೋದು. ಒಂದು ಸರಿ ಹೋಟ್ಲಿಗೆ ಹೋದಾಗ ಜಗಲಿ ಕಟ್ಟೆನ ಯಾವುದು ಇಲ್ಲಿ ಕಾಮಾಖ್ಯ ಹತ್ರ ಆಗಿದೆ, ಆವಾಗ ಹೋಗಿದ್ವಿ. ಅಲ್ಲಿ ಇದು ಫೇಮಸ್ಸು. ಇದು ತಗೊಂಡು ಒಂದೊಂದು ಪೀಸ್ ತಗೊಂಡ್ರೆ ಆವಾಗ ಅಷ್ಟು ಅನ್ಸಲ್ಲಲ್ವ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇವಾಗ ನಾನು ಮನೇಲಿ ಮಾಡಿ ಅಷ್ಟು ಪೀಸ್ ತಿನ್ನೋದೂ ಅದೇ ರುಚಿದೆ, ಅಷ್ಟು ಪೀಸ್ನೂ ಅಷ್ಟೇ ಎಂಜಾಯ್ ಮಾಡ್ಕೊಂಡು ತಿಂತೀವಿ, ಅಷ್ಟು ರುಚಿ ಇತ್ತು ನೋಡಿ. ಮಾಡ್ಕೊಳ್ಳಿ ಮನೆಯಲ್ಲೇ, ಈಸಿ. ಸಣ್ಣ ಲೋಟ ಹಾಕಿ ಇಷ್ಟೊಂದಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದು ನೋಡಿ ನಾನು ಕಟ್ ಮಾಡಿದ್ದೀನಿ, ಅದು ಇನ್ನೂ ಸೆಟ್ ಆಗಬೇಕು. ಅದು ನಿಧಾನಕ್ಕೆ ತೆಗೆದೆ ನೋಡಿ, ಗೊತ್ತಾಗ್ತಾ ಇದೆ ಅಲ್ವಾ. ಇದು ತಾಟ್ನಂಗು ಗೊತ್ತಲ್ವಾ, ಈ ಬೇಸಿಗೆಯಲ್ಲಿ ತಿಂತೀವಲ್ವ, ಸೇಮ್ ಹಂಗೆ ನೈಸಾಗಿ ಹೋಗ್ಬಿಡುತ್ತೆ. ನಾವು ಹಿಂಗೆ ಎತ್ಕೊಂಡು ಒಂದು ಪೀಸ್ನ ಕಟ್ ಮಾಡಿದಾಗ ಸೆಂಟ್ರ್ ಸೆಂಟ್ರಿಗೆ ಸೊಟ್ಟು ಸೊಟ್ಟೆಯಾಗಿ ಬಂದರೆ ಅದು ಕರೆಕ್ಟ್ ಆಗಿಲ್ಲ ಅಂತ. ಇವಾಗ ಇದು ನೋಡಿ, ಇದು ಕಟ್ ಮಾಡಿದರೆ ನೈಸಾಗಿ ಆಗುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಾಗಿದೆ. ಇಲ್ಲಿ ನೋಡಿ, ಒಂದೇ ಲೆವೆಲ್, ಆ ಥರ ಬರಬೇಕು. ಅದು ಕರೆಕ್ಟ್ ಮೆಜರ್ಮೆಂಟು ಕರೆಕ್ಟಾಗಿ ಬೆಂದಿದೆ, ಕರೆಕ್ಟ್ ರುಚಿ ಕೂಡ ಇದೆ ಅಂತ. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, 1 ಲೋಟ ರಾಗಿ, 2 ಲೋಟ ಬೆಲ್ಲ, 1 ಲೋಟ ಹಾಲು, 5 ಲೋಟ ನೀರು. ಟೋಟ್ಲು 6 ಲೋಟ. 1 ಲೋಟ ರಾಗಿಗೆ 6 ಲೋಟ ಸೇರಬೇಕು ನೀರು. ನೀವು ಹಾಲು ಬೇಕಾದ್ರೆ 2 ಲೋಟ ಕೂಡ ಹಾಕ್ಕೊಳ್ಳಿ, ಏನು ಪರವಾಗಿಲ್ಲ. ಸೂಪರಾಗಿ ಬರುತ್ತೆ, ಈಸಿಯಾಗಿ ಮಾಡ್ಕೊಂಬಿಡಿ. ರುಬ್ಬೋದಕ್ಕೇ ಹಾಕ್ಕೊಂಬಿಡಿ 2 ಏಲಕ್ಕಿನೂ, ಇನ್ನೂ ಎಲ್ಲಕ್ಕೂ ಸ್ಪ್ರೆಡ್ ಆಗುತ್ತೆ, ಘಮ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ.